ಹರೇ ಶ್ರೀನಿವಾಸ. ವೇಣುಗೋಪಾಲ ವಿಠಲದಾಸರ ರಚನೆ. ಸಂಬಾಳ ಕಿಟ್ಟುಕೊಳ್ಳೋ ಕೃಷ್ಣ ಕೃಪಾಳೋ, ಸಂಬಾಳ ಕಿಟ್ಟುಕೊಳ್ಳೋ, ಸಂಬಾಳ ಕಿಟ್ಟುಕೊಳ್ಳೋ ಕೃಷ್ಣ ಕೃಪಾಳೋ, ಸಂಬಾಳ ಕಿಟ್ಟುಕೊಳ್ಳೋ, ಸಂಬಾಳ ಕಿಟ್ಟುಕೋ ನಿನ್ನ ಹಂಬಾಲದಲ್ಲಿರ್, ಸಂಬಾಳ ಕಿಟ್ಟುಕೋ ನಿನ್ನ ಹಂಬಾಲದಲ್ಲಿರ್, ಬೇಕೆಂಬುದೇ ನನಗೆ ತುಂಬಿ ತುಳುಕುತ್ತಿದೆ, ಬೇಕೆಂಬುದೇ ನನಗೆ ತುಂಬಿ ತುಳುಕುತ್ತಿದೆ, ಸಂಬಾಳ ಕಿಟ್ಟುಕೊಳ್ಳೋ ಕೃಷ್ಣ ಕೃಪಾಳು, ಸಂಬಾಳ ಕಿಟ್ಟುಕೊಳ್ಳೋ. ಅರೆ ಕವಡೆ ಒಳ್ಳೆ ಸಂಬಳ, ನಿನ್ನ ಹೆಸರೇಳಿ ಮಾಡುವೆ ಗೋಪಾಳ. ಅರೆ ಕವಡೆ ಒಳ್ಳೆ ಸಂಬಳ, ನಿನ್ನ ಹೆಸರೇಳಿ ಮಾಡುವೆ ಗೋಪಾಳ. ಪರಡಿ ತಂಬೂರಿ ಹಿಡಿದು ತಿರಿದುಂಡು ಕೊಂಡು ಬಂದು, ಪರಡಿ ತಂಬೂರಿ ಹಿಡಿದು ತಿರಿದುಂಡು ಕೊಂಡು ಬಂದು, ಕರೆದ ಕೆಲಸಕ್ಕೆ ಸಿದ್ಧನಾಗುವೆ ಈ ಕ್ಷಣ, ಸಂಬಾಳ ಕಿಟ್ಟುಕೊಳ್ಳೋ ಕೃಷ್ಣ ಕೃಪಾಳು, ಸಂಬಾಳ ಕಿಟ್ಟುಕೊಳ್ಳೋ. ಮಧ್ವರಾಯರ ಮನೆಯೊಳು ಅನುಗಾಲ ಇದ್ದೆ ಕೇಳಿಕೋ ಗುಣಗಳ, ಮಧ್ವರಾಯರ ಮನೆಯೊಳು ಅನುಗಾಲ ಇದ್ದೆ ಕೇಳಿಕೋ ಗುಣಗಳ. ಪ್ರದ್ಯುಮ್ನ ಇವು ನಿನ್ನ ಬುದ್ಧಿಗೆ ಬಂದರೆ, ಪ್ರದ್ಯುಮ್ನ ಇವು ನಿನ್ನ ಬುದ್ಧಿಗೆ ಬಂದರೆ, ಇದ್ದಾರೆ ಇರಲಿ ಎಂಬ ಇಟ್ಟಾರೆ ಈ ಕ್ಷಣ, ಸಂಬಾಳ ಕಿಟ್ಟುಕೊಳ್ಳೋ ಕೃಷ್ಣ ಕೃಪಾಳು, ಸಂಬಾಳ ಕಿಟ್ಟುಕೊಳ್ಳೋ. ಬಲು ಮಂದಿ ನಾ ನೋಡಿದೆ ನಿನ್ನಂಥವರ ಎಲ್ಲಿ ನಾ ನೋಡಲಿಲ್ಲ, ಬಲು ಮಂದಿ ನಾ ನೋಡಿದೆ ನಿನ್ನಂಥವರ ಎಲ್ಲಿ ನಾ ನೋಡಲಿಲ್ಲ. ಲೋಲ ಶ್ರೀ ವೇಣುಗೋಪಾಲ ವಿಠಲ ನಿನ್ನ, ಲೋಲ ಶ್ರೀ ವೇಣುಗೋಪಾಲ ವಿಠಲ ನಿನ್ನ, ಕೂಲಿ ಬಂದಾಗ್ಯೂ ರಾಜವಾಳಿದಂತೆ ಸಂಬಾಳ ಕಿಟ್ಟುಕೊಳ್ಳೋ ಕೃಷ್ಣ ಕೃಪಾಳು, ಸಂಬಾಳ ಕಿಟ್ಟುಕೊಳ್ಳೋ. ಸಂಬಾಳ ಕಿಟ್ಟುಕೋ ನಿನ್ನ ಹಂಬಾಲದಲ್ಲಿರ, ಸಂಬಾಳ ಕಿಟ್ಟುಕೋ ನಿನ್ನ ಹಂಬಾಲದಲ್ಲಿರ, ಬೇಕೆಂಬುದೇ ನನಗೆ ತುಂಬಿ ತುಳುಕುತ್ತಿದೆ, ಸಂಬಾಳ ಕಿಟ್ಟುಕೊಳ್ಳೋ ಕೃಷ್ಣ ಕೃಪಾಳು, ಸಂಬಾಳ ಕಿಟ್ಟುಕೊಳ್ಳೋ, ಸಂಬಾಳ ಕಿಟ್ಟುಕೊಳ್ಳೋ ಕೃಷ್ಣ ಕೃಪಾಳು, ಸಂಬಾಳ ಕಿಟ್ಟುಕೊಳ್ಳೋ.